ಹಲೋ ಎವ್ರಿವನ್, ಇಪ್ಪತ್ತೆರಡನೇ ಪ್ರಶ್ನೆಯನ್ನ ನೋಡೋಣ. ಕೆಲವು ಮಾಧ್ಯಮಗಳ ವಕ್ರೀಭವನ ಸೂಚ್ಯಂಕ ನೀಡಲಾಗಿದೆ. ಯಾವ ಮಾಧ್ಯಮದಲ್ಲಿ ಬೆಳಕಿನ ವೇಗ ಕನಿಷ್ಠ ಮತ್ತು ಗರಿಷ್ಠ ಹೊಂದಿರುವ ಮಾಧ್ಯಮಗಳು ಕ್ರಮವಾಗಿ? ವಕ್ರೀಭವನ ಸೂಚ್ಯಂಕ ಮತ್ತೆ ಬೆಳಕಿನ ವೇಗ ವಿಲೋಮಾನುಪಾತದಲ್ಲಿರತ್ತೆ. ಹಾಗಾಗಿ ಯಾವ ಮಾಧ್ಯಮ ಕನಿಷ್ಠ ವಕ್ರೀಭವನ ಸೂಚ್ಯಂಕವನ್ನ ಹೊಂದಿದೆ, ಅದರ ಆ ಒಂದು ವಕ್ರೀಭವನ ಸೂಚ್ಯಂಕ ಹೊಂದಿರುವಂತಹ ಮಾಧ್ಯಮದಲ್ಲಿ ಬೆಳಕಿನ ವೇಗ ಗರಿಷ್ಠವಾಗಿರುತ್ತೆ. ಸೊ ನಾವಿಲ್ಲಿ ನೋಡೋದಿದ್ರೆ ಕೆ, ಎಲ್, ಎಂ, ಎನ್ ಬೆಲೆಗಳನ್ನ ನೋಡೋದಾದ್ರೆ ಕೆ ಬೆಲೆ, ಕೆ ಮಾಧ್ಯಮದಲ್ಲಿ ವಕ್ರೀಭವನ ಸೂಚ್ಯಂಕ ಒಂದು ಪಾಯಿಂಟ್ ಆರು ಎರಡು ಅಂತ ಇದೆ. ಹಾಗೆ ಎನ್ ನಲ್ಲಿ ಎರಡು ಪಾಯಿಂಟ್ ನಾಲ್ಕು ಮೂರು ಅಂತ ಇದೆ. ಸೊ ಇದು ಗರಿಷ್ಠ ವಕ್ರೀಭವನ ಸೂಚ್ಯಂಕ ಆಗಿದ್ದು, ಇದು ಕನಿಷ್ಠ ವಕ್ರೀಭವನ ಸೂಚ್ಯಂಕ ಆಗಿದೆ. ಹಾಗಾಗಿ ಬೆಳಕಿನ ವೇಗ ಕನಿಷ್ಠ ಇರೋದು ಎನ್ ನಲ್ಲಿ ಮತ್ತೆ ಗರಿಷ್ಠ ಇರೋದು ಕೆ ನಲ್ಲಿ. ಸೊ ನಾವು ಆ ಒಂದು ಆ ಏನು ಆರ್ಡರ್ ಅಲ್ಲಿ ಬರೆಯೋದಾದ್ರೆ ಎನ್ ಮತ್ತು ಕೆ, ಬಿ ಸರಿಯಾದಂತಹ ಉತ್ತರ ಆಗುತ್ತೆ.